ಏ ಬರ ಇಲ್ಲಿ. ಯಾವನವನು SP?
ವೇದಿಕೆ ಮೇಲೆ ಪೊಲೀಸ್ ಅಧಿಕಾರಿ ಮೇಲೆ ಕೈ ಎತ್ತಿದ CM Siddaramaiah. ಕೋಪ ರಾಮಯ್ಯನವರಿಗಿದೆ ತಾಳ್ಮೆ ಕಳೆದುಕೊಳ್ಳೋ ಪರಂಪರೆ. ಬಾಯಿಗೆ ಬಂದ ಹಾಗೆ ಎಗರಾಡೋದು ನಿಮ್ಮ ಸಿಎಂ ಸ್ಥಾನಕ್ಕೆ ಘನತೆ ತರುವಂತದ್ದಲ್ಲ. ಒಬ್ಬ ಸಿಎಂ ಆಗಿ ಇದು ನಿಮ್ಮ ಮಾದರಿ ನಡೆನಾ? ಈ ಹಿಂದೆ ಡಿಸಿಗೂ ಬೈದಿದ್ರಿ, ಮಹಿಳೆ ಮೇಲೂ ಕೂಡ ಗರಂ ಆಗಿದ್ರು. ಏಕವಚನ ಪದಪ್ರಯೋಗ ಸಿಎಂಗೆ ಕಾಮನ್ ಆಗ್ಬಿಟ್ಟಿದೆ.
ಏ ಬರ ಇಲ್ಲಿ. ಏ ಬರ ಇಲ್ಲಿ. ಯಾವನವನು SP?
Police ಅಧಿಕಾರಿಗಳಿಗೂ ಕೂಡ ಘನತೆ ಇರುತ್ತೆ ಅನ್ನೋದನ್ನ ಮರ್ತು ಬಿಟ್ರಾ? ದುರಹಂಕಾರ, ದುರ್ವರ್ತನೆ ಅನ್ನೋದು ಸಿದ್ದರಾಮಯ್ಯನವರ ತಲೆ ಹತ್ಬಿಟ್ಟಿದ್ಯಾ? ನಮಸ್ಕಾರ ವೀಕ್ಷಕರೇ, ನಮ್ಮ ರಾಜ್ಯದ ಸನ್ಮಾನ್ಯ CM Siddaramaiah, Siddaramaiah ಅನ್ಬೇಕೋ ಕೋಪರಾಮಯ್ಯ ಅನ್ಬೇಕೋ ನನ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಸಾರ್ವಜನಿಕ ವೇದಿಕೆಗಳಲ್ಲಿ ಆಗಾಗ ಆಗಾಗ ಸಿಡಿಮಿಡಿ ಸಿಡಿಮಿಡಿ ಆಡ್ತಾನೆ ಇರ್ತಾರೆ, ಒಬ್ರಲ್ಲ ಒಬ್ರಿಗೆ ಕ್ಲಾಸ್ ತೆಗೆದುಕೊಳ್ತಾನೆ ಇರ್ತಾರೆ. ನಿನ್ನೆ ನೀವು ನೋಡಿರ್ತೀರ, ಬೆಳಗಾವಿಯ ಕಾಂಗ್ರೆಸ್ ಸಮಾವೇಶದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಬೆಲೆ ಏರಿಕೆಯನ್ನ ಖಂಡಿಸಿ ಕಾಂಗ್ರೆಸ್ ಒಂದು ಸಮಾವೇಶವನ್ನ ಮಾಡಿತ್ತು. ಈ ಸಮಾವೇಶದ ಟೈಮ್ನಲ್ಲಿ ಬಿಜೆಪಿ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ವೇದಿಕೆ ಮೇಲಿದ್ದಂತ ನಮ್ಮ ಸಿಎಂ ಸಾಹೇಬ್ರಿಗೆ ಇನ್ನಿಲ್ಲದೆ ಇರುವಂತ ಕೋಪ ಬಂತು. ಕೋಪ ಬಂದಿದ್ದೇ ತಡ, ಅಲ್ಲಿ ಯಾವ ಪೊಲೀಸ್ ಅಧಿಕಾರಿ ಇದ್ರೋ ಅವ್ರನ್ನ ವೇದಿಕೆಗೆ ಕರೆಸಿ ಏಕವಚನದಲ್ಲಿ ಅವ್ರನ್ನ ನಿಂದಿಸಿದ್ರು.
ಏ ಬರ ಇಲ್ಲಿ. ಯಾವನವನು SP? ಏನ್ ಮಾಡ್ತಾ ಇದ್ದೀರಿ ನೀವು?
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ,
ಏಕವಚನದಲ್ಲಿ ನಿಂದಿಸಿದ್ದಷ್ಟೇ ಅಲ್ಲದೇನೆ ಪೊಲೀಸ್ ಅಧಿಕಾರಿ ಮೇಲೇನೆ ಕೈ ಮಾಡಿದ್ರು. ಯಾವ ರೀತಿ ಕರೆದ್ರು ಗೊತ್ತಾ ಸಿದ್ದರಾಮಯ್ಯನವರು ಅವ್ರನ್ನ? ಏಯ್ ಯಾರಯ್ಯ ಅಲ್ಲಿ, ಬಾರಯ್ಯ, ಯಾವನವನ್ SP, ಏನ್ರಿ ಮಾಡ್ತಾ ಇದ್ದೀರಾ ನೀವಿಲ್ಲಿ, ಬಿಜೆಪಿಯವ್ರನ್ನ ಹೊರಗೆ ಕಳಿಸಿ. ಇದೇ ಸೇಮ್ ದಾಟಿಯಲ್ಲೇ ಸಿದ್ದರಾಮಯ್ಯನವರು ಪೊಲೀಸ್ ಅಧಿಕಾರಿಯನ್ನ ನಿಂದಿಸಿದ್ರು.
ಏ ಬರ ಇಲ್ಲಿ. ಯಾವನವನು SP? ಏನ್ ಮಾಡ್ತಾ ಇದ್ದೀರಿ ನೀವು?
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ.
ಇದು ಸಿದ್ದರಾಮಯ್ಯನವರ ಕೋಪತಾಪದ ಮಾತು. ಬೆಳಗಾವಿಯಲ್ಲಿ ಇವರೇನ್ ಸಮಾವೇಶ ಮಾಡಿದ್ರಲ್ಲ, ಪಾಕಿಸ್ತಾನದ ಜೊತೆಗೆ ಯುದ್ಧ ಬೇಡ ಅಂತ ಹೇಳಿ ಸಿದ್ದರಾಮಯ್ಯನವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರಲ್ವಾ, ಅದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಕಾರ್ಯಕರ್ತರು ಹೋರಾಟವನ್ನ ಮಾಡಿದ್ರು. ಗೋ ಗೋ ಪಾಕಿಸ್ತಾನ ಸಿದ್ದರಾಮಯ್ಯ ಅಂತ ಘೋಷಣೆ ಕೂಗ್ತಾ ಇದ್ರು. ಈ ವೇಳೆ ಇವೆಲ್ಲ ಒಂದು ದೊಡ್ಡ ರೀತಿಯಲ್ಲಿ ಹೈಡ್ರಾಮಾನೇ ನಡೀತು. ಈ ಸಂದರ್ಭದಲ್ಲಿ ತಮ್ಮ ತಾಳ್ಮೆಯನ್ನ, ಎಂದಿನಂತೆ ತಮ್ಮ ತಾಳ್ಮೆಯನ್ನ ಕಳೆದುಕೊಂಡಂತಹ ಸಿದ್ದರಾಮಯ್ಯನವರು ರೋಷಾವೇಶದಲ್ಲಿ ಪೊಲೀಸ್ ಅಧಿಕಾರಿಗೆ ಬೈದ್ರು. ನನ್ನೊಂದು ಪ್ರಶ್ನೆ ಸಿದ್ದರಾಮಯ್ಯನವರೇ, ಆಬ್ವಿಯಸ್ಲಿ ಅಧಿಕಾರಿಗಳಿಗೆ ಬೈಬೇಕು, ಅದು ತಪ್ಪೇನಲ್ಲ, ಸರ್ಕಾರದಲ್ಲಿ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಅದಾಗಬೇಕು. ಯಾಕಂದ್ರೆ ಅಧಿಕಾರಿಗಳು ಅಷ್ಟೊಂದು ಜಡತ್ವವನ್ನು ಹೊಂದಿದ್ದಾರೆ. ಆದ್ರೆ ನೀವು ಯಾವ ಕಾರಣಕ್ಕೆ ಬೈದ್ರಿ ಇಲ್ಲಿ? ಕ್ಷುಲ್ಲಕ ಕಾರಣಕ್ಕೋಸ್ಕರ ಅಲ್ಲೆಲ್ಲ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿ ಪೊಲೀಸ್ ಅಧಿಕಾರಿಗೆ ಅದು ಕೂಡ ಏಕವಚನದ ಪ್ರಯೋಗವನ್ನ ಮಾಡ್ತೀರಾ. ಅವರು ಕೂಡ ಅಷ್ಟೇ, ಒಬ್ಬ ಪೊಲೀಸ್ ಅಧಿಕಾರಿ ಆಗಲಿ ಸರ್ಕಾರಿ ಅಧಿಕಾರಿ ಆಗಲಿ ಪ್ರತಿಯೊಬ್ಬರಿಗೂ ಕೂಡ ಅವರದ್ದೇ ಆದಂತಹ ಒಂದು ಡಿಗ್ನಿಟಿ ಇರುತ್ತೆ, ಅವರದ್ದೇ ಆದಂತಹ ಘನತೆ ಇರುತ್ತೆ, ಆ ಹುದ್ದೆಗೆ ಅದರದ್ದೇ ಆದಂತಹ ಒಂದು ಜವಾಬ್ದಾರಿ ಅಂತ ಕೂಡ ಇರುತ್ತೆ. ಆದ್ರೆ ಸಾರ್ವಜನಿಕ ವೇದಿಕೆಯಲ್ಲಿ ನೀವು ಈ ರೀತಿ ತರಾಟೆಗೆ ತೆಗೆದುಕೊಳ್ತೀರಲ್ಲ, ನಿಮಗೆ ಇದು ಶೋಭೆ ತರುತ್ತಾ ಸಿದ್ದರಾಮಯ್ಯನವರೇ? ನಮ್ಮ CM ಸಾಹೇಬರು ಈ ರೀತಿ ಟೆಂಪರ್ನ ಕಳೆದುಕೊಂಡು, ತಾಳ್ಮೆಯನ್ನ ಕಳೆದುಕೊಂಡು ಅಧಿಕಾರಿಗಳನ್ನ, ಸಾರ್ವಜನಿಕರನ್ನ ತರಾಟೆಗೆ ತೆಗೆದುಕೊಳ್ಳೋದು ಇದೇ ಮೊದಲನೇ ಬಾರಿ ಏನಲ್ಲ. ಈ ಹಿಂದೆಯೂ ಕೂಡ ಇದೇ ರೀತಿ ತಾನೊಬ್ಬ CM ಅನ್ನೋದನ್ನು ಕೂಡ ಮರೆತು ಬಾಯಿಗೆ ಬಂದ ಹಾಗೆ ಎಗ್ರಾಡಿರೋದು. ಈ ರೀತಿ ಘಟನೆಗಳು ಈ ಹಿಂದೂ ಕೂಡ ಆಗಿವೆ. ಈ ಹಿಂದೆ DCಗೆ ಸಾರ್ವಜನಿಕವಾಗಿ ಮುಜುಗರ ಆಗುವಂತೆ ಮಾತನಾಡಿದ್ರು ಸಿದ್ದರಾಮಯ್ಯನವರು. ವಿಜಯಪುರದಲ್ಲಿ ನಡೆದಂತಹ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಅಲ್ಲಿನ DC Swamiji ಪಕ್ಕ ಕೂತ್ಕೊಂಡಿದ್ರು. ಏಯ್, ನೀನ್ ಯಾಕೆ ಸ್ವಾಮೀಜಿ ಪಕ್ಕಕ್ಕೆ ಕೂತಿದೀಯಾ ಅಂತ ಹೇಳಿ ಅವ್ರನ್ನ ಹಿಂದೆ ಕೂಡಿಸಿದ್ರು. ಅಲ್ಲೂ ಕೂಡ ಇದೇ ರೀತಿ ಧಾರ್ಷ್ಟ್ಯ, ಇದೇ ರೀತಿ ಅಹಂಕಾರದ ಮಾತುಗಳು, ಇದೇ ರೀತಿ ಕೋಪಾವೇಶ. ಸಿದ್ದರಾಮಯ್ಯನವರ ಈ ವರ್ತನೆಗೆ ಸಾರ್ವಜನಿಕವಾಗಿಯೂ ಕೂಡ ಆಕ್ಷೇಪ ವ್ಯಕ್ತವಾಗಿತ್ತು. ಒಬ್ಬ DC ಜಿಲ್ಲಾಧಿಕಾರಿ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಡಿಗ್ನಿಟಿ ಇರುತ್ತೆ. ಸುಮ್ಮನೆ ಬಂದು ಆ ಕುರ್ಚಿ ಮೇಲೆ ಕೂತ್ಕೊಳ್ಳೋದಿಲ್ಲ. ಪೊಲೀಸ್ ಅಧಿಕಾರಿಗಳೇ ಆಗಿರ್ಬೋದು, ಜಿಲ್ಲಾಧಿಕಾರಿಗಳೇ ಆಗಿರ್ಬೋದು, ಕಷ್ಟಪಟ್ಟು ರಾತ್ರಿ ಹಗಲು ಅನ್ನೋದೇ ಕಣ್ಣಿಗೆ ಎಣ್ಣೆ ಬಿಟ್ಟು ಓದಿ ಎಲ್ಲ ಮಾಡಿ ಆ ಒಂದು ಪೋಸ್ಟ್ಗೆ ಬಂದಿರ್ತಾರೆ. ಅವರಿಗೆ ಕೊಡಬೇಕಾದ ಕನಿಷ್ಠ ರಿಸ್ಪೆಕ್ಟ್ ಅನ್ನು ಕೊಡಲ್ವಲ್ರಿ ನೀವು. 2018ರಲ್ಲಿ ಬಾದಾಮಿಯಲ್ಲಿ ಮಹಿಳೆಯೊಬ್ಬಳು ಸಮಸ್ಯೆಯನ್ನ ಹೇಳ್ಕೊಂಡು ಸಿದ್ದರಾಮಯ್ಯನವರ ಬಳಿ ಬಂದಾಗ ಆಕೆಯ ಮೇಲೂ ಸಿದ್ದರಾಮಯ್ಯ ಗರಂ ಆಗಿದ್ರು. ಆಕೆ ಸಿದ್ದರಾಮಯ್ಯನವರ ಕಾಲ್ ಮುಟ್ಟಿ ನಮಸ್ಕರಿಸಕ್ ಹೋಗಿದಾಗ ಏಯ್ ಅಂತ ಹೇಳಿ ಗದರಿಸಿ ಆಕೆನ ದೂರ ಹೋಗು ಅಂತ ಹೇಳಿ ಕೂಡ ಕೂಗಿದ್ರು. ಇನ್ನು 2019ರಲ್ಲಿ ವರುಣಾ ಕ್ಷೇತ್ರದಲ್ಲಿ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತೆಯೊಬ್ಬರು ಅಹವಾಲನ್ನು ತೆಗೆದುಕೊಂಡು ಬಂದಿದ್ರು. ಕಂದಾಯ ಇಲಾಖೆ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ಶಾಸಕರು ಕೈಗೆ ಸಿಗ್ತಾ ಇಲ್ಲ ಅಂತ ಹೇಳಿ ಮೇಜು ಕುಟ್ಟಿ ತಮ್ಮ ಅಸಮಾಧಾನವನ್ನ ತೋಡ್ಕೊಂಡ್ರು. ಈ ವೇಳೆ ಕೆಂಡಾಮಂಡಲರಾದ ಸಿದ್ದರಾಮಯ್ಯ ಮಹಿಳೆ ಅಂತಾನು ನೋಡದೆ ಆಕೆಯ ದುಪ್ಪಟ್ಟ ಮೇಲೆ ಕೈ ಹಾಕಿದ್ರು. ಯಾವ ಮಟ್ಟಿಗಿನ ನಡಿಗೆ ರೀ ನಿಮ್ದು? ದಶಕಗಳಿಂದ ರಾಜಕಾರಣದಲ್ಲಿದ್ದೀರಾ, ಒಬ್ಬ ಮುತ್ಸದ್ದಿ ರಾಜಕಾರಣಿ ನೀವು. ಒಬ್ಬ ಮಹಿಳೆ ಜೊತೆಗೆ ಯಾವ ರೀತಿ ನಡ್ಕೋಬೇಕು ಅನ್ನೋದು ನಿಮ್ಗೆ ಗೊತ್ತಿಲ್ವಾ? ದುಪ್ಪಟ್ಟಾಗ ಹೋಗಿ ಕೈ ಹಾಕ್ತಿರಲ್ಲ, ಎಷ್ಟು ಕೀಳು ಮಟ್ಟಿಗಿನ ವರ್ತನೆ ಇದು. ಈ ಒಂದು ವರ್ತನೆಗೂ ಕೂಡ ಸಿದ್ದರಾಮಯ್ಯನವರ ಈ ವರ್ತನೆಗೂ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಟೀಕೆ ವ್ಯಕ್ತವಾಗಿತ್ತು. ಇದೇ ರೀತಿ ಸಾರ್ವಜನಿಕ ವೇದಿಕೆಗಳಲ್ಲಿ ಬಹಿರಂಗವಾಗಿ ಜನರ ಜೊತೆ, ಅಧಿಕಾರಿಗಳ ಜೊತೆ ದುರ್ವರ್ತನೆ ಮಾಡಿರೋದು, ಸಿದ್ದರಾಮಯ್ಯನವರು ದುರಹಂಕಾರದಿಂದ ನಡ್ಕೊಂಡಿರೋದು ತುಂಬಾನೇ ಇದೆ. ಒಬ್ಬ ಅಧಿಕಾರಿ ಅಂತಾನೂ ನೋಡದೆ ಅವರಿಗೆ ಏಕವಚನದಲ್ಲಿ ಪ್ರಯೋಗ ಮಾಡಿರುವಂತಹ ಘಟನೆಗಳು ಕೂಡ ತುಂಬಾ ಇದೆ. ಕೇವಲ ಸಿದ್ದರಾಮಯ್ಯ ಮಾತ್ರ ಅಲ್ಲ, ನಿನ್ನೆ ನಡೆದಂತಹ ಕಾಂಗ್ರೆಸ್ ಸಮಾವೇಶದಲ್ಲಿ DCM DKಶಿ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಇದೇ ರೀತಿ ನೀವು ಮಾಡಿದ್ರೆ ಬಿಜೆಪಿಯವರಿಗೆ ಮುಂದೆ ಒಂದು ಸಭೆನೂ ಕೂಡ ಮಾಡೋದಕ್ಕೆ ಬಿಡೋದಿಲ್ಲ, ಇದು ಕಾಂಗ್ರೆಸ್ನ ಪ್ರತಿಜ್ಞೆ ಅಂತ.
ಎಲ್ಲಿಗೆ ಬಂತ್ರಿ? ಇದೇನು ಪ್ರಜಾಪ್ರಭುತ್ವ ದೇಶನ ನೀವು ಮಾರ್ಕೊಟ್ಟಿದಾರ ದೇಶನ? ನೀವ್ ಹೆಂಗ್ ಹೋರಾಟ ಮಾಡ್ತಿದ್ದೀರೋ ಅವರೂ ಕೂಡ ಹೋರಾಟ ಮಾಡ್ತಿದ್ದಾರೆ ತಾನೆ. ಇದೇನಾ ನಿಮ್ಮ ಸಂವಿಧಾನ ಪರ ಧೋರಣೆ? ಇದೇನಾ ನಿಮ್ಮ ಢೋಂಗಿತನ? ಮಾತೆತ್ತಿದ್ರೆ ಪ್ರಜಾಪ್ರಭುತ್ವ ಸಂವಿಧಾನ ಅಂತ ಹೇಳ್ತೀರಾ? ನೀವು ಬೆಲೆ ಏರಿಕೆನ ಖಂಡಿಸಿ ನೀವು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಬಹುದು. ಪ್ರತಿಭಟನೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಇರುವಂತಹ ಹಕ್ಕು. ಅವರು ತಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ವ್ಯಕ್ತಪಡಿಸಬಹುದು. ನೀವು ವ್ಯಕ್ತಪಡಿಸಬಹುದು, ಬಿಜೆಪಿ ವ್ಯಕ್ತಪಡಿಸಬಾರ್ದಾ? ಇದೇನಾ ನೀವು ಪ್ರಜಾಪ್ರಭುತ್ವಕ್ಕೆ ತೋರಿಸ್ತಾ ಇರುವಂತಹ ಗೌರವ? ಪ್ರತಿಜ್ಞೆ ಮಾಡ್ತೀರಾ? ಪ್ರತಿಜ್ಞೆ ಏನು ಸಭೆನೇ ಮಾಡಕ್ ಬಿಡೋದಿಲ್ಲ, ಹಿಟ್ಲರ್ ಸಮಾಜ ಅಂತ ಅನ್ಕೊಂಡಿದ್ದೀರಾ? ನಿಮ್ಮ CM ಆದಿಯಿಂದ ಹಿಡಿದು DCM ಇಂದ ಹಿಡಿದು ಕೇವಲ ಇವರಷ್ಟೇ ಅಲ್ಲ, ಇವರ ಶಾಸಕರು, ಸಚಿವರು ಕೈಗೆ ಅಧಿಕಾರ ಬಂದಿದ್ದೇ ತಡ ದುರಹಂಕಾರ ಅನ್ನೋದು ನೆತ್ತಿಗೆ ಇರುತ್ತೆ. CM Siddaramaiah ನವರಿಗೆ ತಾಳ್ಮೆ ಕಳೆದುಕೊಳ್ಳುವ ಪರಂಪರೆನೇ ಇದೆ. ನೀವು ರೆಸ್ಪಾನ್ಸಿಬಲ್ ಪೋಸ್ಟಲ್ಲಿ ಇದ್ದೀರಾ, ಒಬ್ಬ ಮುಖ್ಯಮಂತ್ರಿಯಾಗಿ ಸಾರ್ವಜನಿಕ ವೇದಿಕೆಯಲ್ಲಿ ಈ ರೀತಿ ನಡೆದುಕೊಳ್ಳೋದು ನಿಮ್ಮ ಸ್ಥಾನಕ್ಕೆ ತಕ್ಕದಾದದ್ದಲ್ಲ. ಈ ರೀತಿ ಪಬ್ಲಿಕ್ ಫೋರಂನಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಸ್ವಲ್ಪ ತಾಳ್ಮೆ ಇಟ್ಕೊಳ್ಳಿ, ಸಂಯಮ ಇಟ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ hosadigantha digital ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.